ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಮಡಿಕೇರಿಯ ಜಿಲ್ಲಾಡಳಿತ ಭವನ ಎದುರು Federation of Wine Merchant Association ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಯಿತು. ವಿವಿಧೆಡೆಗಳಿಂದ ಆಗಮಿಸಿದ್ದ ಮದ್ಯ ಮಾರಾಟಗಾರರು ಬೇಡಿಕೆ ಈಡೇರಿಸುವಂತೆ ಘೋಷಣೆಗಳನ್ನು ಕೂಗಿ ಸರ್ಕಾರವನ್ನು ಒತ್ತಾಯಿಸಿ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ,
ಫೆಡರೇಷನ್ ಹೋರಾಟ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ,
ಫೆಡರೇಷನ್ ಹೋರಾಟ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ,
ಫೆಡರೇಷನ್ ಹೋರಾಟ ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜಯವಾಗಲಿ, ಜಯವಾಗಲಿ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನಮ್ಮ ಹೋರಾಟ ಜಯವಾಗಲಿ.
ಒಕ್ಕೂಟದ ಜಿಲ್ಲಾಧ್ಯಕ್ಷ ಗುಮ್ಮಟಿರ ಕಿಲನ್ ಗಣಪತಿ ಮಾತನಾಡಿ, ಮದ್ಯ ಸನ್ನದುದಾರರು ಸಮಸ್ಯೆಯಲ್ಲಿ ಸಿಲುಕಿದ್ದಾರೆ. ರಾಜ್ಯದ ಬೊಕ್ಕಸಕ್ಕೆ ಅತಿ ಹೆಚ್ಚು ಆದಾಯ ನೀಡುವ ಮದ್ಯ ಮಾರಾಟಗಾರರ ಹಿತವನ್ನು ಸರ್ಕಾರ ಕಾಪಾಡಬೇಕಿದೆ. ಪ್ರಸ್ತುತ ಶೇಕಡ 10ರಷ್ಟು ಲಾಭಾಂಶ ಮಾರಾಟಗಾರರಿಗೆ ದೊರೆಯುತ್ತಿದ್ದು, ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡ 20ರಷ್ಟು ಲಾಭಾಂಶವನ್ನು ಹೆಚ್ಚಿಸಬೇಕು. ಹೆಚ್ಚುವರಿ ಅಬಕಾರಿ ಶುಲ್ಕ ಕಡಿಮೆಗೊಳಿಸಬೇಕು. ಯಾವುದೇ ಕಾರಣಕ್ಕೂ ಸನ್ನದು ಶುಲ್ಕವನ್ನು ಹೆಚ್ಚಿಸಬಾರದು. ಕೆಲವೊಂದು ಸನ್ನದುಗಳನ್ನು ಹರಾಜು ಮಾಡುವ ಪ್ರಸ್ತಾಪ ಸರ್ಕಾರದ ಮುಂದಿದ್ದು, ಇದನ್ನು ಯಾವುದೇ ಕಾರಣಕ್ಕೂ ಮಾಡಬಾರದೆಂದು ಆಗ್ರಹಿಸಿದರು. CL2 ಬಾರ್ಗಳಲ್ಲಿ ಷರತ್ತು ಸಡಿಲಿಕೆಯ ಅಗತ್ಯತೆ ಇದೆ. ಇಲ್ಲಿ ತಯಾರಿಸಿದ ಆಹಾರಗಳನ್ನು ನೀಡಲು ಅವಕಾಶ ನೀಡಬೇಕು. ಕಾನೂನು ಬಾಹಿರ ವ್ಯವಹಾರ ನಡೆದರೆ ಕಠಿಣ ಕ್ರಮ ಕೈಗೊಳ್ಳಲಿ ಎಂದ ಕಿಲನ್ ಗಣಪತಿ, ಅಬಕಾರಿ ಕಾಯ್ದೆ ಕಲಂ 29ನ್ನು ಪುನರ್ ವಿಮರ್ಶಿಸಿ ತಿದ್ದುಪಡಿಗೊಳಿಸಬೇಕೆಂದು ಮನವಿ ಮಾಡಿದರು.
ಇವತ್ತು Federation of Wine Merchant Association Kodagu ಜಿಲ್ಲೆಯ ವತಿಯಿಂದ ರಾಜ್ಯದ ಫೆಡರೇಷನ್ ಆಫ್ ವೈನ್ ಮರ್ಚೆಂಟ್ ನಿರ್ದೇಶನ ಮೇರೆಗೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆದ ಮೂಲ ಉದ್ದೇಶ ಇಷ್ಟೇ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 13,000 ಸನ್ನದ್ಧರಿದ್ದಾರೆ. ಆದರೆ ಕೊಡಗಿನಲ್ಲಿ ಒಂದು 257 ಜನರು ಸನ್ನದ್ಧರಿದ್ದಾರೆ. ಏನು ಸರ್ಕಾರ ಈಗಿನ ಬಡ್ಜೆಟಲ್ಲಿ 40,000 ಕೋಟಿ ಆದಾಯಕ್ಕೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇದನ್ನ ಪೂರಕ ಸ್ಪಂದನೆಗೆ ನಾವು ತಯಾರಿದ್ದೇವೆ. ಆದರೆ ಬರುವಂಥ ದಿನದಲ್ಲಿ ನಮ್ಮ ವರ್ತಕರ ಅಲ್ಲ ಸನ್ನದ್ಧರ ಲಾಭಾಂಶವನ್ನು ಈಗ ಇರುವ 10%ಇಂದ 20% ಮಾಡಬೇಕಂತ ನಾವು ಮೊಟ್ಟ ಮೊದಲ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಇದು ನಿರಂತರ ಹೋರಾಟ ಸುಮಾರು 15 ವರ್ಷದಿಂದ ನಾವು ಮಾಡ್ತಾನೆ ಬಂದಿದ್ದೇವೆ. ಈಗ ಪ್ರತಿ ಕಳೆದ ವರ್ಷದಿಂದ ನಮ್ಮ ರಾಜ್ಯದಲ್ಲಿರುವ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಇದಕ್ಕೆ ಸ್ಪಂದನೆ ನೀಡಿದೆ, ಸರ್ಕಾರವು ಆಶ್ವಾಸನೆ ನೀಡಿದೆ. ಆದರೆ ಬಜೆಟಲ್ಲಿ ಇದುವರೆಗೂ ಒಮ್ಮಲಿಲ್ಲ. ಆದ್ದರಿಂದ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಎರಡನೇದಾಗಿ, ರಾಜ್ಯದಲ್ಲಿ ಇರುವಂಥ ಯಾವುದು ಸಣ್ಣದು ಇವಾಗ ಒಂದು ಸ್ಥಗಿತವಾಗಿದೆ. ಈ ಸ್ಥಗಿತ ಆಗಿರುವಂಥ CL 2, CL 9 ಸಣ್ಣದಿರ್ಬೋದು, ಇದನ್ನು ಆರ್ಥಿಕತೆ ದೃಷ್ಟಿಯಿಂದ ಇವಾಗ ಏನು ಏಲಂ ಆಕ್ಷನ್ ಮಾಡೋ ನಿಟ್ಟಿನಲ್ಲಿ ಆರ್ಥಿಕ ಡಿಪಾರ್ಟ್ಮೆಂಟ್ ಹೋಗಿದೆ. ಇದೆಲ್ಲ ನಾವು ಇರುವಂಥ ಸಣ್ಣದಾರಿಗೆ ಒಂದು ಭಯವನ್ನು ಸೃಷ್ಟಿಸುವ ಸಂಗತಿಯಾಗಿದೆ. ಯಾಕಂದರೆ ಈಗಾಗಲೇ ಜನರು ನಾವು 10% ಇದರಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಇದನ್ನು ಆಕ್ಷನ್ ಮಾಡೋದರ ಮೂಲಕ ಇನ್ನೂ ಹೆಚ್ಚು ಲೈಸೆನ್ಸನ್ನು, ಯಾಕೆಂದರೆ CL 2, CL licence ತಮಗೆಲ್ಲ ಗೊತ್ತಿರ್ಬೋದು, 2002ರಿಂದ ಇದುವರೆಗೆ ಲೈಸೆನ್ಸ್ ಯಾವುದು ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಕೊಡಲಿಲ್ಲ. ಈ ಆಕ್ಷನ್ನಿಂದ ನಮಗೂ ನೋವು ಉಂಟಾಗ್ಬೋದು, ನಮ್ಮ ಹೊಟ್ಟೆ ಊಟಕ್ಕೂ ನಮಗೆ ತೊಂದರೆ ಆಗ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಏನು ಸಣ್ಣದಾರರು ವ್ಯಾಪಾರವನ್ನು ನಡೆಸ್ತಾ ಹೋಗ್ತಾ ಇದ್ದಾರೆ, ಅವ್ರಿಗೂ ಸಮೇತ ಈ ಆಕ್ಷನ್ ಮೂಲಕ ಅವ್ರ ಲೈಸೆನ್ಸನ್ನು, ಯಾಕಂದರೆ ಯಾವುದೇ ಸಣ್ಣದ ಲೈಸೆನ್ಸು ನಾವು ವ್ಯಾಪಾರ ಮಾಡ್ತಿರುವಂಥ ಲೈಸೆನ್ಸ್ ಸರ್ಕಾರ ಲೈಸೆನ್ಸ್, ನಾವು ಬರೀ ನಾವು ಒಂದು ವ್ಯಾಪಾರ ಮಾಡಿ ಅವರಿಗೆ ಬಿಸ್ನೆಸ್ ಕೊಡ್ತಾ ಇದ್ದೀವಿ ಬಿಟ್ಟರೆ ವರ್ಷ ವರ್ಷ ಇದನ್ನು ರಿನ್ಯೂ ಮಾಡ್ತಾ ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಬೃಹತ್ ಕಂಪನಿಯಾದ ರಿಲಯನ್ಸ್ ಅವರ ಬೇರೆ ಕಂಪನಿ ಬಂದು ಒಬ್ಬರೇ ಇದಕ್ಕೆ ಪೈಪೋಟಿ ನೀಡುವ ನಿಟ್ಟಿನಲ್ಲಿ ನಮಗೆ ಭಯ ಸೃಷ್ಟಿಯಾಗಿದೆ. ಅದರಿಂದ ಸರ್ಕಾರವನ್ನು ಒತ್ತಡವನ್ನು ಮಾಡ್ತೇವೆ, ಯಾವುದೇ ಕಾರಣಕ್ಕೆ ಆಕ್ಷನನ್ನು ಮಾಡಬಾರ್ದು ಅಂತ ಹೇಳಿ ನಾವು ಒಂದು ಈ ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಬಾಬು ನಾಯ್ಡು, ಕುഞ്ഞಂಡ ಜಗದೀಶ್, ಸಹ ಕಾರ್ಯದರ್ಶಿ ಎಚ್ಪಿ ಪ್ರದೀಪ್, ಮಡಿಕೇರಿ ತಾಲೂಕು ಅಧ್ಯಕ್ಷ ಪೈಕೇರ ಮನೋಹರ್, ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಕಡೆಮಾಡ ಅಪ್ಪಣ್ಣ, ಪ್ರಮುಖರಾದ ವಾಟೇರಿರ ವೀರಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.